ಪ್ರೀತಿಯ ವೀಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Please subscribe my channel. ರೋಮನ್ನರಿಂದ ಸೌಂದರ್ಯ ದೇವತೆ ಎಂದು ಹೊಗಳಿಸಿಕೊಂಡ ಗ್ರಹ ಯಾವುದು? ಎ ಶನಿಗ್ರಹ, ಬಿ ಗುರುಗ್ರಹ, ಸಿ ಮಂಗಳ ಗ್ರಹ, ಡಿ ಶುಕ್ರಗ್ರಹ. ಉತ್ತರ ಶುಕ್ರಗ್ರಹ. ಬ್ಯಾಂಕಾಕ್ ಎಲ್ಲಿದೆ? A Singapore, B Dubai, C Thailand, D Bharat. ಉತ್ತರ ಥೈಲ್ಯಾಂಡ್. ದೇವರು ಕೊಟ್ಟ ವರಗಳಲ್ಲಿ ಶ್ರೇಷ್ಠ ವರ ನಗು ಎಂದವರು? A Nehru, B Sardar Vallabhbhai Patel, C Gandhiji, D Ambedkar. ಉತ್ತರ ಸರ್ದಾರ್ ವಲ್ಲಭಭಾಯ್ ಪಟೇಲ್. ಮಾಡು ಇಲ್ಲವೇ ಮಡಿ ಎಂದು ಹೇಳಿದವರು? A Veer Savarkar, B Bhagat Singh, C Ambedkar, D Mahatma Gandhiji. ಉತ್ತರ ಮಹಾತ್ಮ ಗಾಂಧೀಜಿ. ದಾಳಿಂಬೆ ಹೂವು ಯಾವ ರಾಷ್ಟ್ರದ ರಾಷ್ಟ್ರೀಯ ಪುಷ್ಪ? A China, B Pakistan, C France, D Spain. ಉತ್ತರ ಸ್ಪೇನ್. ವಿಶ್ವದ ಅತಿ ದೊಡ್ಡ ಮಾಂಸದ ಮಾರುಕಟ್ಟೆ ಎಲ್ಲಿದೆ? A Bharat, B Pakistan, C China, D America. ಉತ್ತರ ಅಮೇರಿಕಾ. ಜೇನುನೊಣ ಮಕರಂದ ಹೇಗೆ ಸಂಗ್ರಹಿಸುತ್ತವೆ? ಎ ಬೆನ್ನಿನ ಮೇಲೆ, ಬಿ ಮೂಗಿನಲ್ಲಿ, ಸಿ ನಾಲಿಗೆ ಮೇಲೆ, ಡಿ ರೆಕ್ಕೆ ಮೇಲೆ.
ಉತ್ತರ ನಾಲಿಗೆ ಮೇಲೆ. ಜೇನುನೊಣ ಒಂದು ಗಂಟೆಗೆ ಎಷ್ಟು ದೂರ ಹೋಗುತ್ತದೆ? ಎ 100ರಿಂದ 150 ಕಿಲೋಮೀಟರ್, ಬಿ 50ರಿಂದ 60 ಕಿಲೋಮೀಟರ್, ಸಿ 20ರಿಂದ 25 ಕಿಲೋಮೀಟರ್, ಡಿ 70ರಿಂದ 80 ಕಿಲೋಮೀಟರ್. ಉತ್ತರ 20ರಿಂದ 25 ಕಿಲೋಮೀಟರ್. ಜೇನುಹುಣ ಯಾವಾಗಲೂ ಯಾವ ಆಕಾರದಲ್ಲಿ ಗೂಡನ್ನು ಕಟ್ಟುತ್ತದೆ? ಎ ಚೌಕಾಕಾರ, ಬಿ ತ್ರಿಭುಜ ಆಕಾರ, ಸಿ ಗೋಲಾಕಾರ, ಡಿ ಷಟ್ಕೋನಾಕಾರ. ಉತ್ತರ ಷಟ್ಕೋನಾಕಾರ. ಅತಿ ಹೆಚ್ಚು ಕಾಲ ಬದುಕುವ ಕ್ರಿಮಿ ಕೀಟ? ಎ ಚಿಟ್ಟೆ, ಬಿ ನೊಣ, ಸಿ ಸೊಳ್ಳೆ, ಡಿ ಗೆದ್ದಲು ರಾಣಿ. ಉತ್ತರ ಗೆದ್ದಲು ರಾಣಿ.